Good morning childrens.
Good morning, teacher.
ಇವತ್ತು ನಾವು ಗುಣಾಕಾರ ಲೆಕ್ಕಗಳನ್ನ ಹೇಗೆ ಮಾಡಬೇಕು ಅಂತೇಳಿ ನೋಡೋಣ. ಹೌದಾ? ಗುಣಾಕಾರದಲ್ಲಿ ಭಾಗಗಳು ಬರ್ತಾವ. ಯಾವ್ದಂದ್ರ ಗುಣ್ಯ, ಗುಣಾಕ, ಗುಣಲಬ್ಧ. ಗುಣ್ಯ ಯಾವುದು, ಗುಣಾಕ ಯಾವುದು, ಗುಣಲಬ್ಧ ಯಾವುದು, ಇವ್ ಎಲ್ಲದಕ್ಕರ ಅರಿವು ನಾವು ತಿಳ್ಕೊಳ್ಳೋಣ. ಯಾವ ಲೆಕ್ಕ ಮಾಡಕತ್ತೀವಿ ಈಗ ನಾವು?
ಗುಣಾಕಾರ.
ಗುಣಾಕಾರ ಲೆಕ್ಕ ಮಾಡತ್ತೀವಿ. ಈಗ ಒಂದು ಸಂಖ್ಯೆ ಹಾಕೋತೀನಿ ನಾನು. ಆರ್ನೂರ ಮೂವತ್ತೈದು ಗುಂಡ್ಲೆ ಎಂಟು ಅಂತ ಹಾಕೋತೀನಿ. ಎಷ್ಟದ ಇದು ಸಂಖ್ಯೆ? ಆರ್ನೂರ ಮೂವತ್ತೈದು ಗುಂಡ್ಲೆ ಎಂಟು ಅಂತದ. ಹೌದು. ಈ ಎಂಟನ್ನ ಇದರಲ್ಲಿ ಗುಣ್ಯ ಯಾವುದು, ಗುಣಕ ಯಾವುದು, ಗುಣಲಬ್ಧ ಯಾವುದು ನೋಡೋಣ. ಇದಕ್ಕೆ ಏನಂತ ಕರಿತೀವಿ ನಾವು? ಗುಣಿಸಲ್ಪಡುವ ಸಂಖ್ಯೆಗೆ ಗುಣ್ಯ ಅಂತ ಕರಿತೀವಿ. ಯಾವ್ದಿದು? ಗುಣಿಸಲ್ಪಡುವ ಸಂಖ್ಯೆಗೆ ಗುಣ್ಯ, ಗುಣಿಸುವ ಸಂಖ್ಯೆಗೆ ಗುಣಕ. ಗುಣಿಸುವ ಸಂಖ್ಯೆಗೆ ಯಾವುದು? ಗುಣಕ. ಇಲ್ಲಿ ಬಂದಂತಹ ಉತ್ತರಕ್ಕೆ ನಾವೇನಂತೀವಿ? ಗುಣಲಬ್ಧ. ಇನ್ನೂ ಉತ್ತರ ಬಂದಿಲ್ಲ, ಬರೋಣ ಹೇಳ್ತೇವೆ ಗುಣಲಬ್ಧ. ಹೌದಾ? ಈಗ ಇದು ಸಂಖ್ಯೆ ಗುಣಾಕಾರ ಮಾಡ್ಕೊಳ್ಳೋಣ, ಉತ್ತರ ತಗೊಳ್ಳೋಣ. ಹೆಂಗಂದ್ರ ಆರ್ನೂರ ಮೂವತ್ತೈದು, ಇದು ಯಾವ್ದದ? ಗುಣ್ಯದ. ಯಾವ್ದದ ಇದು ಸಂಖ್ಯೆ?
ಗುಣ್ಯ.
ಗುಣ್ಯ. ಆಮೇಲೆ ಎಂಟು ಯಾವ್ದದ? ಗುಣಾಕ. ಯಾವ್ದಿದು? ಗುಣಾಕ. ಗುಣ್ಯ ಯಾವುದು? ಗುಣ್ಯ ಯಾವುದು, ಗುಣಾಕ ಯಾವುದು ನೋಡ್ರಿ. ಇದು ಏನ್ ಮಾಡ್ಬೇಕು? ಗುಣಿಸ್ಕೋಬೇಕು ಸಂಖ್ಯೆನ. ನಾವು ಯಾವ ಸಂಖ್ಯೆಯಿಂದ ಗುಣಿಸ್ಕೋಬೇಕು? ಗುಣಾಕ ಸಂಖ್ಯೆ ಎಷ್ಟದ?
ಎಂಟು.
ಎಂಟು. ಈ ಎಂಟು ಸಂಖ್ಯೆಯಿಂದ ಗುಣಿಸ್ಕೋಬೇಕು. ಎಂಟು ಐದಲೇ ಎಷ್ಟು?
ಎಂಟು ನಲವತ್ತು.
ನಲ್ವತ್ತು. ನಾಲ್ಕು ಏನ್ ಮಾಡ್ತೀವಿ ನಾವು? ಕೈಲ ಹಾಕೋತೀವಿ, ಸೊನ್ನೆ ಕೇಳ್ಬಿಡ್ತೀವಿ. ಎಂಟು ಐದ್ಲೆ ನಲ್ವತ್ತು. ಎಂಟು ಮೂರ್ಲೆ ಎಷ್ಟು?
ಇಪ್ಪತ್ನಾಲ್ಕು.
ಇಪ್ಪತ್ನಾಲ್ಕು. ನಾಲ್ಕು ಇಪ್ಪತ್ತೆಂಟು.
ಇಪ್ಪತ್ತೆಂಟು.
ಎಂಟು ಆರ್ಲೆ ಎಷ್ಟು?
ಎಂಟ ನಲವತ್ತೆಂಟು.
ನಲ್ವತ್ತೆಂಟು. ಎರಡು ಐವತ್ತು.
ಐವತ್ತು.
ಇದಕ್ಕೆ ಏನ್ ಕರಿತೀವಿ? ಗುಣಲಬ್ಧ. ಏನಂತೀವಿ ಇದಕ್ಕ?
ಗುಣಲಬ್ಧ.
ಗುಣಲಬ್ಧ. ಹೌದಾ? ಗುಣ್ಯ ಆರ್ನೂರ ಮೂವತ್ತೈದು, ಗುಣಕ ಎಂಟು, ಆಮೇಲೆ ಬಂದಂತಹ ಉತ್ತರಕ್ಕ ಗುಣಲಬ್ಧ ಅಂತ ಹೇಳಿದ್ವಿ. ಹೌದು. ಈಗ ಈ ಸಂಖ್ಯೆ ಯಾ ಎಷ್ಟು ಸಂಖ್ಯೆಯಿಂದ ನಾವು ಗುಣಿಸಿದೀವಿ?
ಎಂಟು.
ಎಂಟು ಸಂಖ್ಯೆಯಿಂದ. ಎಂಟು ಅನ್ನೋದು ಒಂದೇ ಡಿಜಿಟ್ ಅದ, ಒಂದೇ ಸಂಖ್ಯೆ ಅದ. ಒಂದೇ ಸಂಖ್ಯೆಯಿಂದ ಗುಣಿಸ್ಕೊಂಡಿವಿ, ಒಂದು ಸಂಖ್ಯೆಯಿಂದ ನಮಗ ಗುಣಾಕಾರ ಬಂತು. ಹೌದಾ? ಇದು ಸಂಖ್ಯೆ ಇಟ್ಟಿದ್ದು ಗುಣಿಸಲ್ಪಡುವ ಸಂಖ್ಯೆಗೆ ಗುಣಾಕಾರ ಗುಣ್ಯ ಅಂತ ಕರಿತೀವಿ, ಗುಣಿಸುವ ಸಂಖ್ಯೆಗೆ ಗುಣಾಕಾರ ಅಂತ ಕರಿತೀವಿ. ಬಂದಂತಹ ಉತ್ತರ ಯಾವ್ದದ ಇಲ್ಲಿ? ಐದು ಸಾವಿರದ ಎಂಬತ್ತು ಅದ. ಐದು ಸಾವಿರದ ಎಂಬತ್ತು ಸಂಖ್ಯೆಗೆ ಗುಣಲಬ್ಧ ಅಂತ ಕರೆದ್ವಿ. ಒಂದು ಡಿಜಿಟ್ ಒಂದು ಸಂಖ್ಯೆಯಿಂದ ಯಾವ ರೀತಿ ಗುಣಿಸ್ಬೇಕನ್ನೋದು ನಮಗೆ ಅರ್ಥ ಆಯ್ತು. ಇವಾಗ ಗುಣಕ ಎರಡು ಸಂಖ್ಯೆ ಇತ್ತು ಅಂತಂದ್ರ ಎಷ್ಟದ? ಇಲ್ಲಿ ಒಂದು ಸಂಖ್ಯೆ ಇತ್ತು, ಗುಣಿಸಿದೀವಿ. ಇವಾಗ ಗುಣಕ ಎರಡು ಸಂಖ್ಯೆ ಇತ್ತು ಅಂದ್ರ ಯಾವ ರೀತಿ ಗುಣಿಸ್ಬೇಕು ನಾವು, ಯಾವ ರೀತಿ ಉತ್ತರವನ್ನ ಅನ್ನೋದು ನೋಡೋಣ. ಮೂರ್ನೂರ ಎಪ್ಪತ್ತಾರು ಗುಣ್ಯ ಎಷ್ಟದ? ಮೂರ್ನೂರ ಎಪ್ಪತ್ತಾರು ಗುಣಾಕ ಎಷ್ಟದ? ಇಪ್ಪತ್ಮೂರು. ಉತ್ತರ ಎಷ್ಟು ಬರ್ತದ ನೋಡೋಣ. ಈಗ ಏನ್ ಮಾಡೋಣ? ಮೂರ್ನೂರ ಎಪ್ಪತ್ತಾರು ಗುಣಾಕ ಇಪ್ಪತ್ಮೂರು. ಸಂಖ್ಯೆ ಎಷ್ಟದ ಇಲ್ಲಿ? ಮೂರ್ನೂರ ಎಪ್ಪತ್ತಾರು ಗುಣ್ಯ ಅದ, ಗುಣಕ ಎಷ್ಟದ? ಇಪ್ಪತ್ಮೂರು ಅದ. ಇಪ್ಪತ್ಮೂರು ಸಂಖ್ಯೆ ಇದ್ದಾಗ ಅಂದ್ರೆ ನಮ್ಗ ಇಪ್ಪತ್ಮೂರರ ಮಗ್ಗಿಗಳನ್ನ ನಮಗ್ ಬರಲ್ಲ, ಹೌದಾ? ಇಪ್ಪತ್ಮೂರರ ಮಗ್ಗಿಗಳನ್ನ ನಾವು ಬರಲ್ಲ ಅಂತಂದಾಗ ನಾವ್ ಏನ್ ಮಾಡ್ಬೇಕು? ಒಂದೊಂದು ಡಿಜಿಟ್ ಅನ್ನ, ಒಂದೊಂದು ಸಂಖ್ಯೆಯನ್ನ ತಗೊಂಡು ಗುಣಿಸ್ಬೇಕು. ಯಾವ ರೀತಿ ಗುಣಿಸ್ಬೇಕಂದ್ರ ಮೊದಲನೇ ಸಂಖ್ಯೆ ಯಾವ್ದು ತಗೋಬೇಕು ನಾವು? ಮೂರು ತಗೋಬೇಕು. ಎಲ್ಲರಿಗೂ ಮೂರು ಮಗ್ಗಿ ಬಂದೇ ಬರ್ತಾವ, ಹೌದಾ? ಮೂರರ ಮಗ್ಗಿಯನ್ನ ತಗೊಂಡಿವ ಅಂತಂದ್ರ ಮೂರ ಆರ್ಲೆ ಎಷ್ಟು?
ನೂರ ಹದಿನೆಂಟು.
ಹದಿನೆಂಟು. ಮೂರು ಏಳೆ ಇಪ್ಪತ್ತೊಂದು.
ಇಪ್ಪತ್ತೊಂದು.
ಕೈಲ ಒಂದು, ಕೈಲ ಏನ್ ಮಾಡ್ಬೇಕು ನಾವು?
ಇಪ್ಪತ್ತೆರಡು.
ಕೂಡಿಸ್ಕೋಬೇಕು, ಗುಣಿಸ್ಬಾರ್ದು, ಕೂಡಿಸ್ಕೋಬೇಕು. ಇಪ್ ಮೂರ ಏಳೆ ಇಪ್ಪತ್ತೊಂದು, ಒಂದು ಇಪ್ಪತ್ತ ಎರಡು.
ಇಪ್ಪತ್ತೆರಡು.
ಮೂರ್ ಮೂರ್ಲೆ ಎಷ್ಟು?
ಒಂಬತ್ತು.
ಒಂಬತ್ತು. ಇದು ಎರಡು ಏನ್ ಮಾಡ್ಬೇಕು? ಕೂಡಿಸ್ಕೋಬೇಕು. ಕೂಡಿಸ್ಕೊಂಡಾಗ ಎಷ್ಟು ಬರ್ತಾವ ಉತ್ತರ?
ಹನ್ನೊಂದು.
ಹನ್ನೊಂದು. ಅಂದ್ರ ಮೂರರ ಸಂಖ್ಯೆಯಿಂದ ಗುಣಿಸಿದಾಗ ನಮಗ ಈ ಉತ್ತರ ಬಂತು, ಹೌದು? ಈಗ ಇನ್ನ ಒಂದು ಸಂಖ್ಯೆ ಉಳ್ದದ. ಯಾವ ಸಂಖ್ಯೆ ಉಳ್ದದ?
ಎರಡು.
ಎರಡು ಸಂಖ್ಯೆ ಉಳ್ದದ. ಎರಡು ಸಂಖ್ಯೆಯನ್ನ ನಾವು ಗುಣಿಸ್ಬೇಕು ಅಂದ್ರ ಎರಡು ಆರ್ಲೆ ಹನ್ನೆರಡು ಅನ್ನೋದು ಡೈರೆಕ್ಟ್ ಇಟ್ಕೋಬಾರ್ದು. ಇಲ್ಲಿ ಏನ್ ಮಾಡ್ಬೇಕು ನಾವು? ಇಲ್ಲಿ ಸಂಕಲನ ಚಿಹ್ನೆ ಹಾಕೋಬೇಕು. ಎಂಟರ ಕೆಳಗೆ ಏನ್ ಮಾಡ್ಬೇಕು? ಸಂಕಲನ ಚಿಹ್ನೆ ಹಾಕೋಬೇಕು. ಎರಡು ಆರ್ಲೆ ಎಷ್ಟು?
ಹನ್ನೆರಡು.
ಹನ್ನೆರಡು ಅಂದಾಗ ಇಲ್ಲಿ ಎಷ್ಟು ಸಂಖ್ಯೆಗಳು ಬಂದು? ಎರಡು ಸಂಖ್ಯೆಗಳು ಬಂದು. ಎರಡು ಸಂಖ್ಯೆಗಳು ಬಂದಾಗ ನಾವು ಇಲ್ಲಿ ಲೆಕ್ಕ ಮಾಡ್ಕೋಬೇಕಾದ್ರೆ ಇಲ್ಲಿ ಕೈಲ ಹಾಕೊಂಡಿವಿ. ಈಗ ಎಲ್ಲಿ ಕೈಲ ಎಲ್ಲಿ ಇಟ್ಕೋಬೇಕಪ್ಪ ಅಂತಂದ್ರ ಮೂರ ಎರಡ ಆರ್ಲೆ ಹನ್ನೆರಡು ಅಂದಾಗ ಕೈಲ ಏಳರ ಮೇಲೆ ಇಟ್ಕೋಬೇಕು, ಹೌದು? ಆಮೇಲೆ ಎರಡು ಏಳೆ ಎಷ್ಟು?
ಹದಿನಾಲ್ಕು.
ಹದಿನಾಲ್ಕು. ಒಂದು ಕೈಲ ಕೂಡಿಸ್ಕೋಬೇಕು, ಗಳಿಬೇಕು?
ಕೂಡಿಸ್ಕೋಬೇಕು.
ಕೂಡಿಸ್ಕೋಬೇಕು. ಹದಿನಾಲ್ಕು ಒಂದು ಎಷ್ಟಾಗ್ತದ?
ಹದಿನೈದು.
ಹದಿನೈದು. ಅಂದ್ರ ಒಂದ್ ಇಲ್ಲಿ ಇಟ್ಕೋಬೇಕು, ಐದನ್ನ ಇಲ್ಲಿ ಇಟ್ಕೊಂಡಿವಿ. ಈಗ ಎರಡು ಮೂರ್ಲೆ ಎಷ್ಟು?
ಆರು.
ಆರು ಅಂದಾಗ ಕೈಲ ಐತೇನ್ ಇಲ್ಲಿ?
ಮೂರು.
ಎಷ್ಟದ?
ಒಂದು.
ಎರಡು ಮೂರ್ಲೆ ಆರು, ಕೈಲ ಒಂದು ಎಷ್ಟಾಗ್ತದ?
ಏಳು.
ಏಳು. ಏಳನ್ನ ಇಲ್ಲಿ ಇಟ್ಕೊಂಡಿವಿ. ಇವಾಗ ಇದು ಏನ್ ಮಾಡ್ಬೇಕು?
ಕೂಡಿಸ್ಕೋಬೇಕು.
ಯಾವ ಚಿಹ್ನೆ ಅದ ಇಲ್ಲಿ?
ಸಂಕಲನ.
ಸಂಕಲನ. ಸಂಕಲನ ಇಲ್ಲಿ ಬರ್ತಿತ್ತಲ್ರಿ, ಇಲ್ಲಿ ಯಾಕೆ ಇಟ್ರಿ ಅದಕ್ಕೆ ಕೇಳ್ಬೇಕು. ಯಾಕಂತಂದ್ರ ಇಲ್ಲಿ ನಾವು ಗುಣಿಸುವಾಗ ನಾವು ಎರಡು ಸಂಖ್ಯೆ, ಎರಡು ಡಿಜಿಟ್ಸ್ ಡಿಜಿಟ್ಗಳನ್ನ ಗುಣ ಗುಣಾಕಾರ ನಮ್ದು ಅಷ್ಟು ಬಂತು ಅಂತಂದ್ರ ನಾವು ಇಲ್ಲಿ ಏನ್ ಮಾಡ್ಬೇಕು? ಸಂಕಲನವನ್ನ ಹಾಕೋಬೇಕು. ಇಲ್ಲಿ ಸಂಕಲನ ಹಾಕೊಂಡಾಗ ಇಲ್ಲಿ ನಾವು ಕೂಡಿಸ್ಕೋಬೇಕು. ಯಾವುದು? ಎಂಟರ ಕೆಳಗೆ ಯಾವ ಸಂಖ್ಯೆ ಅದ ಏನಿಲ್ಲಿ? ಇಲ್ಲ. ಎಂಟಕ ಎಂಟು, ಎರಡು ಎರಡು ನಾಲ್ಕು, ಐದು ಒಂದು ಆರು, ಒಂದು ಏಳು ಎಂಟು.
ನಾಲ್ಕು. ಆರು. ಎಂಟು.
ಇದು ಏನೈತ್ ನಮ್ದು ಈಗ? ಗುಣಲಬ್ಧ. ಏನೈತಿ ಇದು?
ಗುಣಲಬ್ಧ.
ಎಷ್ಟು ಬತ್ ನಮ್ದು ಗುಣಲಬ್ಧ?
ಟೀಚರ್.
ಎಂಟು ಸಾವಿರದ ಆರುನೂರ ನಲವತ್ತೇಳು.
ಎಂಟು ಗುಣಲಬ್ಧ ಬಂತು. ಎಷ್ಟು ಡಿಜಿಟ್ ಇಂದ ನಾವು ಗುಣಿಸ್ಕೊಂಡಾಗ? ಇಪ್ಪತ್ಮೂರು ಡಿಜಿಟ್ ಇಂದ ನಾವು ಗುಣಿಸ್ಕೊಂಡಾಗ ಗುಣಲಬ್ಧವನ್ನ ಇಷ್ಟು ಬಂತು. ಹೌದು. ಇವಾಗ ಸೇಮ್ ಹಂಗೆ ಸೇಮ್ ನಾವೀಗ ಮತ್ತೆ ಒಂದು ಮೂರು ಸಂಖ್ಯೆದ ಗುಣಿಸ್ಕೋಬೇಕಂದಾಗ ಮೂರು ಸಂಖ್ಯೆದ ನಾವು ಮಾಡ್ಬೇಕಾಗ್ಯದ. ಮೂರು ಸಂಖ್ಯೆದಾಗ ಮಾಡ್ಬೇಕಂದ್ರ ಇಲ್ಲಿ ನಾವು ಉತ್ತರವನ್ನ ಬರಿಬೇಕು. ಗುಣಲಬ್ಧ ಎಷ್ಟು ಬಂದದ? ಎಂಟು ಸಾವಿರದ ಆರ್ನೂರ ನಲವತ್ತ ಎಂಟು ಬಂದದ. ಹೌದಾ? ಈಗ ಇನ್ನ ಒಂದು ಸಂಖ್ಯೆ ಮೂರು ಸಂಖ್ಯೆದ ಮಾಡ್ಬೇಕಂತಂದಾಗ ಏಳು ಸಾವಿರದ ನಾಲ್ಕುನೂರ ಎಪ್ಪತ್ತೆಂಟು ಗುಂಡ್ಲೆ ಮೂರು ನೂರ ಅರವತ್ತೆರಡು. ಹೌದಾ? ಇದು ಒಂದೇ ನಾವು ಗುಣಾಕಾರ ಮಾಡ್ಬೇಕಾಗ್ಯದ. ಯಾವ ರೀತಿ ಅಂತಂದ್ರ ಏಳು ಸಾವಿರದ ನಾಲ್ಕುನೂರ ಎಪ್ಪತ್ತೆಂಟು ಗುಂಡ್ಲೆ ಕಂಪಲ್ಸರಿ ಚಿಹ್ನೆಗಳನ್ನ ಹಾಕೋಬೇಕು, ಸ್ಥಾನ ಬೆಲೆಗಳನ್ನೇ ಚಿಹ್ನೆ ಹಾಕೋಬೇಕು. ಮೂರ್ನೂರ ಅರವತ್ತೆರಡು ಇದನ್ನ ಗುಣಿಸ್ಬೇಕಾಗ್ಯದ. ಅಂದ್ರ ನಮಗ ಮೂರ್ನೂರ ಅರವತ್ತೆರಡರ ಮಗ್ಗಿ ಬರಲ್ಲ ಅಂತಂದ್ರ ಒಂದ್ ಒಂದೊಂದು ಡಿಜಿಟ್ ತಗೊಂಡ್ ಮಾಡ್ಬೇಕು, ಒಂದೊಂದು ಸಂಖ್ಯೆಯನ್ನ ತಗೊಂಡ್ ಮಾಡ್ಬೇಕು. ಎರಡು ಎಂಟ್ಲೆ ಎಷ್ಟು?
ಹದಿನಾರು.
ಹದಿನಾರು. ಎರಡು ಏಳೆ ಎಷ್ಟು?
ಹದಿನಾಲ್ಕು.
ಹದಿನಾಲ್ಕು ಒಂದ್ ಕೈಲ ಹದಿನೈದು.
ಹದಿನೈದು.
ಎರಡು ನಾಲ್ಕಲೆ ಎಷ್ಟು?
ಎಂಟು.
ಎಂಟು ಒಂದ್ ಕೈಲ ಒಂಬತ್ತು.
ಒಂಬತ್ತು.
ಎರಡು ಏಳೆ ಎಷ್ಟು?
ಹದಿನಾಲ್ಕು.
ಹದಿನಾಲ್ಕು. ಮುಂದೆ ಸಂಖ್ಯೆ ಇಲ್ಲ, ನಾವೇನ್ ಮಾಡ್ಬೇಕು? ಡೈರೆಕ್ಟ್ ಹದಿನಾಲ್ಕನ್ನ ಬರ್ಕೋಬೇಕು. ಇವಾಗ ಸಂಕಲನ, ಇಲ್ಲಿ ಸಂಕಲನ ತಗೊಂಡಿದೀವಲ್ಲ ಹಂಗೆ ಸಂಕಲನ ಚಿಹ್ನೆ ತಗೋಬೇಕು. ಹೌದಾ? ಆರು ಎಂಟ್ಲೆ ನಲ್ವತ್ತೆಂಟು. ಆರ್ ಎಂಟ್ಲೆ ಎಷ್ಟು?
ನಲವತ್ತೆಂಟು.
ನಲ್ವತ್ತೆಂಟು. ಕೈಲ ಇಲ್ಲಿ ಹಾಕೊಂಡಿವಿ. ಆರು ಏಳೆ ನಲ್ವತ್ತೆರಡು, ಒಂದು ನಾಲ್ಕು
ನಲವತ್ತೆರಡು. ನಲವತ್ತಾರು.
ನಲ್ವತ್ತ ಆರು. ಆರು ನಾಲ್ಕಲೆ ಇಪ್ಪತ್ನಾಲ್ಕು, ಒಂದ್ ನಾಲ್ಕು ಇಪ್ಪತ್ತೆಂಟು.
ಇಪ್ಪತ್ನಾಲ್ಕು. ಇಪ್ಪತ್ತೆಂಟು.
ಆರು ಏಳೆ ನಲ್ವತ್ತೆರಡು, ಒಂದು ಎರಡು ನಲ್ವತ್ನಾಲ್ಕು.
ನಲವತ್ತೆರಡು. ನಲವತ್ನಾಲ್ಕು.
ಮತ್ತೆ ಇನ್ನೂ ಒಂದು ಸಂಖ್ಯೆ ಉಳಿದಾಗ ನಾವ್ ಇಲ್ಲಿ ಏನ್ ಮಾಡ್ಬೇಕು? ಡಬಲ್ ಎರಡು ಸಂಕಲನವನ್ನ ತಗೋಬೇಕು. ಎರಡು ಸಂಕಲನ ತಗೊಂಡಾಗ ಮೂರು ಎಂಟ್ಲೆ ಎಷ್ಟು?
ಇಪ್ಪತ್ನಾಲ್ಕು.
ಇಪ್ಪತ್ನಾಲ್ಕು. ನಾವು ಕೈಲಗಳು ಏನ್ ಮಾಡ್ಬೇಕು? ತಲೆ ಮೇಲೆ ಇಟ್ಕೊಂಡು ಹೋಗ್ಬೇಕು. ಮೂರ್ ಎಂಟ್ಲೆ ಇಪ್ಪತ್ನಾಲ್ಕು, ಮೂರ್ ಏಳೆ ಇಪ್ಪತ್ತೊಂದು, ಒಂದು ಎರಡು ಇಪ್ಪತ್ಮೂರು, ಮೂರು ನಾಲ್ಕಲೆ ಹನ್ನೆರಡು, ಎರಡು ಹದಿನಾಲ್ಕು, ಮೂರು ಏಳೆ ಇಪ್ಪತ್ತೊಂದು, ಒಂದು ಇಪ್ಪತ್ತೆರಡು.
ಇಪ್ಪತ್ತೊಂದು. ಇಪ್ಪತ್ಮೂರು. ಹನ್ನೆರಡು. ಹದಿನಾರು. ಇಪ್ಪತ್ತೊಂದು. ಇಪ್ಪತ್ತೆರಡು.
ಇದು ನಾವು ಮೂರನೇ ಮಗ್ಗೆಯಿಂದ ಗುಣಿಸಿದಾಗ. ಹೌದಾ? ಆರಕ್ಕೆ ಏನ್ ಮಾಡ್ತೀವಿ? ಆರೇ ಇಟ್ಕೋತೀವಿ. ಐದು ಎಂಟು ಹದಿಮೂರು. ಇವು ಕೈಲಗಳನ್ನ ಇದರಲ್ಲಿ ಸೇರಿಸ್ಕೋಬಾರ್ದು, ಈಗಾಗಲೇ ತಗೊಂಡಿರ್ತೀವಿ ನಾವು. ಈ ಕೈಲಗಳನ್ನ ಕೂಡಿಸ್ಕೋಬಾರ್ದು. ಐದು ಎಂಟು ಐದು ಎಂಟು ಹದಿಮೂರು, ಒಂಬತ್ತು ಆರು ಎಷ್ಟು? ಹದಿನೈದು, ಹದಿನೈದು ನಾಲ್ಕು ಹತ್ತೊಂಬತ್ತು, ಹತ್ತೊಂಬತ್ತು ಒಂದು ಇಪ್ಪತ್ತು, ನಾಲ್ಕು ಎಂಟು ಹನ್ನೆರಡು, ಹನ್ನೆರಡು ಮೂರು ಹದಿನೈದು, ಹದಿನೈದು ಎರಡು ಹದಿನೇಳು, ಒಂದು ನಾಲ್ಕು ಐದು, ಐದು ನಾಲ್ಕು ಒಂಬತ್ತು, ಒಂಬತ್ತು ಒಂದು.
ಇಪ್ಪತ್ತು.
ಹತ್ತು.
ಹತ್ತು. ನಾಲ್ಕು ಎರಡು ಆರು, ಆರು ಒಂದು ಏಳು. ಇಲ್ಲಿ ಕೈಲಗಳು ಯಾವ ಸಂಖ್ಯೆ ಇರಲ್ಲ, ಎರಡಕ್ಕ ಎರಡೇ ಇಟ್ಕೋಬೇಕು. ಇದು ಬಂದಂತ ಉತ್ತರ ನೋಡ್ರಿ. ಸ್ಥಾನ ಬೆಲೆಗಳಲ್ಲಿ ಹಾಕೊಂಡು ಇದು ಬಂದಂತ ಉತ್ತರ ಇಪ್ಪತ್ತೇಳು ಲಕ್ಷದ ಏಳು ಸಾವಿರದ ಮೂವತ್ತಾರು ಬರಿಬೇಕು. ಇಲ್ಲಿ ಬಂದಂತ ಉತ್ತರ ಇಪ್ಪತ್ತೇಳು ಲಕ್ಷದ ಏಳು ಸಾವಿರದ ಮೂವತ್ತಾರು. ಇದಕ್ಕ ಗುಣಲಬ್ಧ ಅಂತ ಕರಿತೀವಿ. ಇದ್ರ ಉತ್ತರ ಬಂದಂತದ ಉತ್ತರ ಇದು, ಹೌದಾ? ಇದೇ ತರನೇ ನಾವು ನಾಲ್ಕು ಡಿಜಿಟ್ ಐದು ಡಿಜಿಟ್ ಇಟ್ಕೊಂಡಿವಿ ಅಂದ್ರೆ ಕೈಲಗಳನ್ನ ಮೇಲೆ ಹಾಕೊಂತ ಹೋಗ್ಬೇಕು, ಹೌದು? ಗೊತ್ತಾಯ್ತು ಎಲ್ಲರಿಗೂ? ಈಗ ಮುಂದಿನ ಲಸಾವನ್ನ ಮುಂದಿನ ಕ್ಲಾಸಿನಲ್ಲಿ ಓದ್ಕೊಳ್ಳೋಣ. ಅದ್ರ ಬಗ್ಗೆ ಮುಂದಿನ ತರಗತಿಯಲ್ಲಿ ಅಭ್ಯಾಸ ಮಾಡ್ಕೊಳ್ಳೋಣ.